ಉರಿಯುತ್ತಿದೆ ಈ ವೈಭವನ ಹೃದಯದಲ್ಲಿ ಜ್ಯೋತಿ ಮಾಡಿದ ಅವಮಾನದ ಸೇಡಿನ ಜ್ವಾಲೆ. ಜ್ಯೋತಿ ತಾನು ರೂಪವತಿ ಶ್ರೀಮಂತಳೆಂಬ ಅಹಂಕಾರದಿಂದ ತುಂಬಿದ ಸಭೆಯಲ್ಲಿ ವೈಭವನಿಗೆ ಅವಮಾನ ಮಾಡಿದ್ಯಲ್ಲ, ಏಯ್, ನೀನೀಗ ಮಲಗಿದ ಕಾಳಿಂಗ ಸರ್ಪದ ಹೆಡೆ ತುಳಿದು ಎಬ್ಬಿಸಿದ್ಯಾ? ಆದ್ರೆ ಕ್ರೋಧಿಗೆ ಈ ಕಾಳಿಂಗ ಸರ್ಪ ನಿನ್ನನ್ನ ಯಾವತ್ತು ಕಚ್ಚುತ್ತೋ ಗೊತ್ತಿಲ್ಲ. ನೋಡ್ತಾ ಇರೋ ಜ್ಯೋತಿ, ಒಂದಿಲ್ಲ ಒಂದು ದಿವಸ ಸಮಯ ಸಾಧಿಸಿ ಈ ಕಾಳಿಂಗ ಸರ್ಪ ಎಡೆ ಎತ್ತಿ ನಿನ್ನನ್ನು ಕಚ್ಚಲಿಲ್ಲ ಅಂತಂದ್ರೆ, ಏಯ್, ಈ ಕಂಡು ಜಾತಿಗೆ ಅವಮಾನ.
ಯಾಕೆ ವೈಭವ್ ಬಹಳ ಕೋಪದಿಂದ ಹೋಗಕತ್ತಿಲ್ಲ, ಏನಾತು?
ಏನ್ ಮಾಡ್ಲಿಕ್ಕೆ ಕರಿಯಪ್ಪ, ಆ ನಿನ್ನ ಸಾಹುಕಾರನ ಮಗಳ ಮಾಡಿದ ಅವಮಾನದ ಸೇಡಿನ ಜ್ವಾಲೆ ಇವತ್ತು ನನ್ನ ಹೃದಯದಲ್ಲಿ ತಕ ತಕನೆ ಉರಿತಾ ಇದೆ.
ಉರಿಯಬೇಕು, ಉರಿಯುವುದೇ ಇನ್ನೇನಾಗ್ತೈತಿ? ಆ ಯಾವನೋ ತಂದ ಪೇಪರ್ ಹಾಳಿಗೆ ಅವ ಆಕಿ ಮುಳ್ಳಾಗ್ಬಿಟ್ಟಳ. ನೀನೇ ಬಂಗಾರ ಚಿನ್ನ ಒಡವೆ ಎಂತ ಕೊಟ್ಟು ನಿನ್ನ ಮುಂದೆ ನೋಡ್ಲೇ ಇಲ್ಲ ಅದು. ಮತ್ತೆಂತ ಆಯ್ತು?
ಕರಿಯಪ್ಪ,
ಹಾಗಲ್ರಿ ರಾಯ್ರ, ಸಿಟ್ಟು ಮಾಡ್ಕೊಳ್ಬೇಡ್ರಿ. ಸಿಟ್ಟ ನೋಡಿ ಆಕಿ ಮಾಡೋದ್ ನೋಡ್ರಲ್ರಿ ನೀವು.
ನೋಡ್ತಾ ಇರೋ, ನೋಡ್ತಾ ಇರು ಕರಿಯಪ್ಪ, ನನಗಾದ ಅವಮಾನದ ಸೇಡಿನ ಜ್ವಾಲೆನ ಹೇಗೆ ತೀರ್ಸ್ಕೊಳ್ತೀನಿ ಅಂತ.
ಬರೇ ಸಿಟ್ಟು ಮಾಡ್ಕೊಂಡ್ರೆ ಆಗಂಗ್ ಕೆಲ್ಸ ಅಲ್ರಿ ಅದು. ನೈಸ್ ಮಾಡ್ಬೇಕು, ನೈಸ್ ಪಾಲಿಶಿ ಮಾಡ್ಬೇಕು. ಹಂಗ ಮಾಡಿದ್ರ ನಿಮ್ಮ ಕೈಗೆ ಜಿಪ್ಪ, ಬಂಗಾರ ಇಲ್ಲ, ಆಸ್ತಿ ಇಲ್ಲ, ಹುಡುಗಿನೂ ಸಿಕ್ಕದ ಹೋಗ್ಬಿಡ್ತೈತಿ. ಹಂಗ ಮಾಡಬಾರ್ದು. ನೀವು ನನಗೊಂದು 10 ರೂಪಾಯಿ ಕೊಡ್ರಿ, ನಾನು ನಿಮಗೆ ಐಡಿಯಾ ಕೊಡ್ತೀನಿ.
ಬಿಡಿಸ್ತೀಯನೋ ನಿನ್ನ ಪಾಲನ ಮತ್ತೆ ಹಳೆ ಚಾಳಿ ಹುಟ್ಟಿದ ಗುಣ ಗುಡ್ಡ ಹತ್ತಿದ್ರು ಮರೆಯಲ್ಲಂತ. ಹೇಳೋ, ಅದೇನ್ ಮಾಡ್ಬೇಕಂತ ಹೇಳೋ.
ಮತ್ ಹೇಳ್ತೀನ್ರಿ.
ನನ್ನ ಅತ್ತೆ ಮಗಳ ಜ್ಯೋತಿ ಅಷ್ಟೇ ಅಲ್ಲ, ಜ್ಯೋತಿಯ ಜೊತೆಗೆ ಅವಳ ಸಕಲ ಆಸ್ತಿ ಐಶ್ವರ್ಯನು ಕೂಡ ನನ್ನ ಕೈ ಸೇರ್ಬೇಕು. ಅದೇನ್ ಮಾಡ್ತೀಯೋ ಗೊತ್ತಿಲ್ಲ, ಹೇಳು.
ಮತ್ತೇನಿಲ್ರಿ, ನೀವು ಸಿಟ್ಟು ಮಾಡ್ಕೊಂಡು ಹೋಗ್ಬಾರ್ದು ನೋಡ್ರಿ. ಈಗ ಸಿದ್ದಪ್ಪನವ್ರು ಏನ್ ಹೇಳಾರ, ನನ್ನ ಮಗಳು ನಿನಗಾ ಕೊಡ್ತೀನಿ ಅಂತ ಹೇಳಾರ. ಸಿದ್ದಪ್ಪನವ್ರಂತೂ ನಿಮ್ಮ ಕೈಯಾಗ ಅದಾರ. ಹಾಗೆ ಆಕಿನೊಂದು ನೀವು ಪ್ರೀತಿಯಿಂದ ಒಲಿಸ್ಕೊಂಡ್ರ ನಿಮ್ಗೆ ಆಸ್ತಿ ಬರ್ತೈತಿ, ಬಂಗಾರ ಸಿಗ್ತೈತಿ, ಅಷ್ಟು ನಿಮ್ದಾಗ್ತೈತಿ. ನೈಸ್ ಮಾಡಿ ಏನಾರ ಪಾಲಿಸಿ ಮಾಡ್ಬೇಕ್ರಿ, ಸಿಟ್ಟು ಮಾಡ್ಕೊಂಡು ಹೋಗ್ಬಾರ್ದು.
ಹೌದಲೆ ಕರಿಯಪ್ಪ, ಈ ಮುದಿ ಜೀವದ ತಲೆಗಿರೋ ಬುದ್ಧಿ ನನಗಿಲ್ಲಲೇ. ಮಾಡ್ತೀನಿ, ಪ್ರೀತಿ ಮಾಡ್ತೀನಿ. ನಯ ನಾಜುಕಿನಿಂದ ವಂಚಿಸಿ ನನಗೆ ಇವತ್ತಿನಿಂದಲೇ ಬಲೆ ಬೀಸುವೆ ಆ ಜ್ಯೋತಿಗೆ. ಪ್ರೀತಿ ಎಂಬ ಗಾಳವಲ್ಲ, ಹೆಸರಿಗೆ ತಕ್ಕಂತೆ ಹೆಸರಿಗೆ ಮಾತ್ರ ಜ್ಯೋತಿಯ ಕೊರಳಿಗೆ ತಾಳಿ ಕಟ್ಟಿ ಆಮೇಲೆ ತೋರಿಸ್ತೀನಿ. ಏ ಜ್ಯೋತಿ, ಹೇಗಾದ್ರೂ ಮಾಡಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಗಂಡನೆಂಬ ಪಟ್ಟ ನಾನು ಇಟ್ಟುಕೊಂಡು ಕೊನೆಗೊಂದು ದಿನ ನಿನ್ನನ್ನ ಬೀದಿ ಪಾಲ ಮಾಡದೆ ಹೋದ್ರೆ ನಾನು ವೈಭವನೇ ಅಲ್ಲ, ವೈಭವನೇ ಅಲ್ಲ. ಕರಿಯಪ್ಪ, ಬಾ ಹೋಗೋಣ.
10 ರೂಪಾಯಿ ನೋಟು, ಕ್ವಾಟ ನೋಟ ಒರಿಜಿನಲ್ ಮೊದಲು ನೋಡ್ಕೊಬೇಕಾಗಲ್ಲ. ಎಂತಕ್ಕಂದ್ರೆ ಈಗಿನ ಕಾಲದಲ್ಲಿ ಬರೀ ಕ್ವಾಟ ನೋಟು ಹೆಚ್ಚಾಗ್ಬಿಟ್ಟು ಎಂತ ಮಾಡೋದು. ಇರ್ಲಿ, 10 ರೂಪಾಯಿ ಕೊಟ್ಟು ಹೋಗಿ ಏನಾದ್ರು. ಇಂಥ ಹಾಡು ಹಗಲಾಗ ಹಿಂಗ ಹಾಯ್ತಿಲ್ಲ, ಇನ್ನು ಸಂಜೆ ಮುಂದೆ ಕತ್ಲೆ ಆದಾಗ ಇನ್ನು ಎಲ್ಲೆಲ್ಲ ಹೆಂಗ ಹೆಂಗ ಹಾಯ್ತಿ ಓ ಮಾರಾಯ.
ನಮಸ್ಕಾರ ರೀ ಯಜಮಾನ್ರ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಅಲ್ಲಿ ಯಾರನ್ನೋ ನೋಡ್ತಾ ಯಾವ್ದೋ ಲಕ್ಷದಾಗ ಬಂದೆ, ನೀವು ನಿಂತಿದ್ದು ಕಾಣ್ಲಿಲ್ಲ, ಹಾದು ಬಿಟ್ಟೆ. ತಪ್ಪಾತ್ರಿ ಯಜಮಾನ್ರ.
ಏ ಯಾರಿಗೆ ಯಜಮಾನ ಅಂತಿಲ್ಲ ಮಗನ? ಏನ್ ನಮ್ಮನ್ನ ನೋಡ್ರಿ ಯಜಮಾನ ಕಂಡಂಗ ಆಗ್ತಾವನ?
ನಿಮ್ಮ ಚಟ ಇನ್ನೂ ಮುಗುದಿಲ್ಲ,
ಏನು ನಮಗಂತ ಬಹಳ ವಯಸ್ಸಾಯ್ತಂತ ಮಾಡ್ದೇನ? ಈಗ ಒಂದು ಸ್ಟೆಪ್ನಿ ಇದ್ರೆ ಇಟ್ಕೊಂಡೊಂದು ಪಂಚರ್ ತೆಗೇನಂತ ಮಾಡಿ ನನ್ನ ಮಗನ ನನಗಂತಾನ ನನಗ.
ನೋಡಾಕ ಬಹಳ ಗಟ್ಟಿ ಇದ್ರಿ ಅನ್ನಂಗ. ತಮ್ಮ ಹೆಸರು
ನನ್ನ ಹೆಸರ ಕಾನಕೂನ ಕರಿಯಪ್ಪ ಅಂತ.
ಬಹಳ ಚಲೋ ಆತ್ರಿ ಕಾರ್ಕೂನ್ ಕರಿಯಪ್ಪನವ್ರ. ನೀವು ಸಿಕ್ಕಿದ್ದ ನನಗೆ ದೇವರು ಸಿಕ್ಕದಂಗ ಆತ್ ನೋಡ್ರಿ. ಯಾಕಂದ್ರೆ ನಂಗೆ ಈ ಊರಲ್ಲಿ ಬಹಳ ಪರಿಚಯದವರಿಲ್ಲ. ಕರಿಯಪ್ಪನವ್ರ, ನಿಮ್ಮಿಂದ ಒಂದು ಸಣ್ಣ ಸಹಾಯ ಆಗ್ಬೇಕು.
ನನ್ನಿಂದ ನಿನಗೆ ಸಹಾಯ ಆಗ್ಬೇಕು, ಎಂತ ಆಗ್ಬೇಕಂತಲೇ ಬೊಗಳು.
ಹೌದ್ರಿ. ವೌ ವೌ ಓ,
ಏನ್ ನಾಯಿ ಜಾತಿ ಹುಟ್ಟೇನ?
ಮತ್ತೆ ನೀವ ಹೇಳಿದ್ರಲ್ಲ ಬೊಗಳಂತ.
ನಿಂದು ಏನೇ ಕೆಲಸ ಆಗ್ಬೇಕಂತ ಬೊಗಳ ಅಂದ.
ಓ ಹಂಗ ಹಂಗ ಸೀದಾ ಹೇಳ್ರಲ್ಲ, ನಾ ಹೇಳ್ತಿದ್ದೆ.
ಹಾ
ನೋಡ್ರಿ, ನಾ ಯಾರಂತ ನಿಮ್ಗೆ ಹೇಳಬೇಕು.
ಮತ್ತೆ ಹೇಳ್ಬೇಕು.
ನಾನು ಒಂದು ಪ್ರೆಸ್ ರಿಪೋರ್ಟರ್ ಅದೇನಿ. ನನ್ನ ಹೆಸರು ಗುರು ಅಂತ. ಬಿರುಗಾಳಿ ಅಂತ ಐತಲ್ಲ ಪೇಪರ್, ಅದ್ರ ಪ್ರೆಸ್ ರಿಪೋರ್ಟರ್ ಅದೀನಿ.
ಸರಿ ಬಿಡ್ರ, ನಿಮ್ಮ ತಾವು ಕೊಡಾಕ ನಮ್ಗ ತಾವು ಯಾವ ಸುದ್ದಿನೂ ಇಲ್ರಿ.
ಹೌದ್ರಿ, ಗೊತ್ತಾತ್ರಿ, ಗೊತ್ತಾತ. ನಿಮ್ಮನ್ನ ನೋಡಿದ ತಕ್ಷಣ ಗೊತ್ತಾತ ನಿಮ್ಮ ಹತ್ರ ಯಾವುದು ಹೊಸ ಸುದ್ದಿ ಇಲ್ಲ, ಎಲ್ಲ ಹಳೆವ ಅಂತ. ಅದಲ್ರಿ, ನಾನು ಹೇಳ ಮಾತಾರ ಪೂರ್ತಿಯಾಗಿ ಕೇಳ್ರಲ್ಲ.
ಹೇಳಲ್ಲ.
ಏನಿಲ್ಲ, ನಾ ಹಿಂದೆ ಈಗ ಹಾಲಿ ಇದ್ನಲ್ಲ ಒಂದು ಬಾಡಿಗೆ ಮನೆ.
ಅಲ್ಲಿ ರೊಕ್ಕ ಗಿಕ್ಕ ಕೊಡ್ದಾಗಿದ್ದೆ ತೋರಾಕ್ಬಿಟ್ರ.
ಹೌದ್ರಿ, ಏನು ಮಾಡೋದ್ರಿ, ಆಗಲ್ಲ. ಹೇಳ್ದೆ ಕೇಳದೆ ಖಾಲಿ ಮಾಡಿಸ್ಬಿಟ್ಟಾರ. ಅದು ಏನು ಹೇಳೋದ್ರಿ, ನನ್ನ ಕರ್ಮ, ನನ್ನ ಗ್ರಹಚಾರನೋ ನನ್ನ ಹಣಿಬಾರನೋ ಒಂದು ಗೊತ್ತಾಗ. ಆ ಬಾಡಿಗೆ ಮನೆ ಓನರ್ ಅದನಲ್ಲ, ಅವನ ಅಳಿಯ ದಿಢೀರ್ ಅಂತ ಅವ್ರಿಗೆ ನಮ್ಮ ಅವ್ರಿಗೆ ಬಂದಾನ.
ಹಾ
ಅವನಿಗಿರಾಕ ಮನಿ ಬೇಕು ಅಂತೇಳಿ ನಮ್ಮ ಮನೆ ಖಾಲಿ ಮಾಡ್ಸಣ. ಅದಕ್ಕ ಕರಿಯಪ್ಪನವ್ರ, ನನಗೊಂದು ಬಾಡಿಗೆ ಮನೆ ವ್ಯವಸ್ಥೆ ಮಾಡಿದ್ರ ನಿಮ್ಮ ಉಪಕಾರನ ಏಳೇಳು ಜನ್ಮಕ್ಕೂ ಮರೆಯಂಗಿಲ್ರಿ. ನಾನು ನಿಮ್ಮ ಪಾದದ ಜ್ವರಕ್ಕೆ ಸಿಟ್ಟು ಮಾಡ್ತೀನಿ.
ಲೇ ತಮ್ಮ, ಭಾಳ ಅವಾಜ್ ಮಾಡ್ಬಿಡು ಮರೆ, ನಮ್ದು ತಳ ಗಟ್ಟಿ ಇಲ್ಲ.
ಯಾಕೆ ಸ್ವಲ್ಪ ಬಿಗಿ ಮಾಡಕ್ಕ
ಎಂತ ಬಿಗಿ ಮಾಡೋದು?
ಈಗ ಬಾಡಿಗೆ ಮನೆ
ಬಾಡಿಗೆ ಮನೆ ಬೇಕನ್? ಆ ಬಾಡಿಗೆ ಮನೆ ಅಂದ್ರ
ಇಲ್ಲೆಲ್ಲ ಐತ?
ಆ ಸಿದ್ದಪ್ಪರಾಯರ ಮನೆ ಒಂದ ಖಾಲಿ ಇತ್ತ, ಬೇಕಾದ್ರೆ ಕೇಳಿ ನೋಡ್ತೀನಿ ನೋಡು.
ಹೋಗಿ ಹೋಗಿ ಎಂತ ಹಲ್ಕ ನನ್ನ ಮಗನ ಹೆಸರು ಹೇಳಕತ್ತೀರಿ? ಆ ಸಾವುಕಾರ ಸಿದ್ದಪ್ಪ ಅವೇನು ಮನುಷ್ಯ ಅಂತ ಹೇಳಿದ್ರೆ ಹಣ ಸಿಗತೈತಿ ಅಂದ್ರೆ ಹೆಣ ಹೊರಕು ರೆಡಿ ಇದ್ದವ ಹಲ್ಕ ನನ್ನ ಮಗ. ಅವನ ಸುದ್ದಿ ಹೇಳಕತ್ತೀರಿ ನೀವು ನನಗೆ.
ಆ ಒಂದು ಪರಿಚಯ ನಿಂಗೆ ಮೊದಲೇ ಇತ್ತೇನ?
ಅವನ ಪರಿಚಯ ಇತ್ತ, ಏನ ಮಾತಾಡ್ತೀರಿ? ಆ ಅವ ಯಾರಂತ ಹೇಳಿದ್ರಿ?
ಯಾರ
ಅವ ನನಗ ಸೋದರ ಮಾವ ಆಗ್ಬೇಕು. ಈ ಹಿಂದೆ ಸೊಸೈಟಿ ಚೇರ್ಮನ್ ಆಗಿದ್ದ. ಆ ಸೊಸೈಟಿನೆಲ್ಲ ಮೊಂಡ ಮೋಚಿ ದಿವಾಳಿ ಹಚ್ಚಿ ಈಗ ಇಲೆಕ್ಷನ್ ನಿಲ್ಲಾಕ್ ನೋಡಕತ್ತನ. ಒಂದು ವೇಳೆ ಅವನ ನಸೀಬಕ್ಕೇನಾದ್ರೂ ಅವ MLA ಆದ ಅಂತ ಇಟ್ಕೋರಿ, ಈ ಊರಾಗ ಎಷ್ಟು ಮನಿ ಹಾಳಾಗತ್ತಾವೋ ದೇವರಿಗೆ ಗೊತ್ತು ನೋಡಿ.
ನೋಡ್ ನೋಡ್, ನೀವು ಅಂದಂಗ ಅಪ್ಪ ಮಗಳ ಬರಕತ್ತ.
ಅನ್ನ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ. ಅವನಿಗೊಂದು ಮಗಳದಾಳ, ಪುಷ್ಪ ಅಂತ. ಹ್ಯಾಂಗ ಅಪ್ಪದ ನೋಡ್ರಿ, ಹಂಗ ಮಗಳು, ಡಬಲ್ ದಿಮಾಕಿನವಳು. ಆಹಾ, ನೋಡ್ಬೇಕ್ರಿ ಇಬ್ಬರ ದಿಮಾಕ.
ಹಾ ಮಾವ ಆಗ್ಬೇಕ ನಿಮಗ?
ಹೌದ,
ಆಕೆ ಮಗಳ
ಮಾವನ ಮಗಳ
ಮತ್ತ ಚಲೋ ಆತಲ್ರಿ. ನಿಮಗ ಕೊಡ್ದ ಮತ್ತೆ ಇನ್ಯಾರು ಕೊಡ್ತಾರ ಬಾಡಿಗೆ ಮನೆ?
ಆ ಬಾಡಿಗೆ ಮನೆ. ಆದ್ರೆ ಏನು ಮಾಡಿದ್ರಿ, ನಮ್ಮ ನಸೀಬ ಕೊಡ್ತಾರೋ ಇಲ್ಲೋ.
ನೋಡ್ ನೋಡಿ ಬರಕತ್ತೈತ.
ದಡಬಡಿಸಿ ನಾನು ಹೋರೀಗ ಹೊಂಟ್ರ, ದಡಬಡಿಸಿ ನಾನು ಹೋರೀಗ ಹೊಂಟ್ರ, ನೋಡ್ತಾನೋ ರಿಕ್ಷಾ ಮಾವ ಬಂದ, ನೋಡ್ತಾನೋ ರಿಕ್ಷಾ ಮಾವ.
ನೋಡ್ತಾನೋ ರಿಕ್ಷಾ ಮಾವ ಗಂಡ ನೋಡ್ತಾನೋ ರಿಕ್ಷಾ ಮಾವ. ಕಮಾಮ जायला उशीर जायला, कामाम जायला उशीर जायला, बाजू रिक्षा मला वाट माझी माझी झाली रिक्षा मला, रिक्षा मला वाट माझी माझी झाली. ಏ ಏ ಕಾರ್ಕೋನ್ ಕರಿಯಪ್ಪ, ಬರೀ ಬಿಳಿ ಹಾಳೆಗ ಬರೀ ಕಪ್ಪು ತುಂಬೋದು ಬಿಟ್ರ ನಿನ್ನ ತಲೆಯಾಗ ಒಂದೀಟರ ಬುದ್ಧಿ ಹಿಡ್ಕೊಂಡಿಲ್ವಲ್ಲೋ, ಏನ್ ಹೇಳಕತ್ತಿ ನೀನು?
ಬಾಳ ಕರೆಕ್ಟ್ ಮಾತಾಡ್ದೆ ನೀನು ಹೇಳೋದು ಬರಾಬ್ಬರ ಐತ್ ಮತ್ತ.
ಹಂಗ ಹನ್ನ ಮತ್ತ
ಅದ ಮತ್ತ
ಕರಿಯಪ್ಪನವ್ರ ಸ್ವಲ್ಪ ತಿಳಿಸಿ ಹೇಳ್ರಿ, ಯಾಕಂದ್ರ ಬುದ್ಧಿ ಸ್ವಲ್ಪ ಕಮ್ಮಿ ಐತು ಕಾಣ್ತೈತಿ.
ಯಾರಿಗ? ಹೇ ಏ ಏ ಮಂದಿ ನನಗ ಬುದ್ಧಿ ಕಮ್ಮಿ ಅಂತಿ? ನನಗ ಇವನ ತಲೆಯಾಗ ಬುದ್ಧಿ ಇಲ್ಲ.
ನಿನಗ ಹೆಸರು
ಏ ನಾನಂದ್ರ ಯಾರು?
ಯಾರ ಯಾರ
ನಮ್ಮಪ್ಪ ಅಂದ್ರ ಯಾರ?
ಹಾ ಅಲ್ರಿ ಬಾಯವ್ರ,
ಹೇಳ ಹೇಳ ಹೇಳ, ಅಲ್ಲೇ ಹೇಳ, ಅಲ್ಲೇ ಹೇಳ.
ನನ್ನ ಬಗ್ಗೆ ತಿಳಿಲಾರ್ದಂಗ ಮಾತಾಡಕತ್ತ ನಾವು ನೋಡ ಹೇಳ ಬಡ್ದು ಬಿಡ್ತೀನಿ ನಾನು.
ಹಾ ಕೇಳ ಕೇಳ, ಹೇಳ್ತಾಳ ಕೇಳ.
ಹೇಳ ನಾನ
ಬಾಯವ್ರ, ನೀವ್ ಯಾರು, ನಿಮ್ಮ ಅಪ್ಪ ಯಾರು, ನಿಮ್ಮ ಕುಲ ಗೋತ್ರ ಕಟ್ಕೊಂಡ ನಾ ಏನು ಮಾಡ್ಲಿರಿ?
ನಮ್ಮಪ್ಪ ಯಾರು?
ಒಂದ್ ವೇಳೆ ಅಗತ್ಯ ಐತಂದ್ರ ನೀವ ಹೇಳ್ರಲ್ಲ.
ಹಂಗಂದ
ಹಾ, ನೀವ ಹೇಳ್ರಿ.
ಸಿದ್ಧಾನಳ್ಳಿ ಸಿದ್ದಪ್ಪ ಅಂದ್ರ ನಮ್ಮಪ್ಪನ ಪವರ್ ಹಂತಿಂತದಲ್ಲ.
ತಿಂತದಲ್ಲ
ಅವ ಏನಾರ ಭೂಮಿ ಮ್ಯಾಗ ಹೆಂಗ ಕಾಲ್
ಇಟ್ಟ ಅಂದ್ರೆ
ಅಲ್ಲೇ ಹೇಳ, ಅಲ್ಲೇ.
ಅವನವನ್ ಏನು ಮಾಡಂಗಿಲ್ಲ. ಏ ನಮ್ಮಪ್ಪ ಬರಬ್ಬರಿ ಇಲ್ಲಪ್ಪ, ಊರ್ ಚೇರ್ಮನ್ ಅದನವ, ಮೆಂಬರ್ ಇದ್ದಾನ, ಮುಂದ್ ಬರೋ MLA ಚುನಾವಣೆಯಾಗ ನಿಲ್ಲಕತ್ತಾನ.
ಭೂಕಂಪ ಆಗತ್ತವ ಯಾಕ ಮತ್ತ?
ತಾಸು ಬರ್ತಾನಂತ.
ಯವ್ವಾ, ಅಲ್ರಿ ಬಾಯವ್ರ, ನಮ್ಮಪ್ಪ ಹಂಗದನ ಹೆಂಗದನ ಏನೇನೋ ಅದನಂತ ಡೈಲಿ ಹಿಂಗ ಒದರಾಡಿ ಸುಮ್ಮನೆ ಬಾಯಾಕ ನೋವು ಮಾಡ್ಕೊಂತ್ರಿ. ಒಂದ್ ಕೆಲಸ ಮಾಡ್ರಿ, ಒಂದ್ ಕೆಂಪಕ್ಷರದ ಬೋರ್ಡ್ ಬರೆಸಿ ನಿಮ್ಮ ಬೆನ್ನಿಗೆ ನೇತ್ ಹಾಕೊಂಬರ್ರಿ, ಎಲ್ಲರೂ ನೋಡ್ತಾರ
ಏನ ಮಾಡೋಣ? ಹಾ ಏನಂತ ಹಾಕೊಂಡ್ ಬರ್ಲಿ?
ನಮ್ಮಪ್ಪ ಹಿಂಗ ಹಿಂಗದನ ಹಿಂಗ ಹಿಂಗದನ ಅಂತ.
ಏ ಏ ಜೋಕುಮರ, ಹಳೆ ಜೋಕುಮರ, ನಮ್ಮಪ್ಪನ್ಗ ಹಲ್ಕ ಅಂತೀಯ?
ಸುಮ್ಮನೆ
ನಾನಿನ್ನ ಸುಮ್ಮನ ಬಿಡಂಗಿಲ್ಲ ಮತ್ತ.
ಏನ ಮಾಡ್ತೀರಿ?
ಸುಮ್ಮನ ಬೇಡ, ಹೌದಿಲ್ಲ?
ಯಾಕ ನೀವು ಗಂಡಸರು ಕೂಡ ಯಾಕೆ ನೀ ಜಗಳ ತೆಗಿತಿ?
ಹೇಳ್ಬಿಡ ಕರಿಯಪ್ಪ ಅವನಗ. ಏನ್ ನಾನು ಗಂಡು ಮಗಳಿದ್ದಂಗ
ಬೇಡ ಬೇಡ, ಎತ್ತು ಬೇಡ ಬೇಡ.
ಏನ್ ಮಾತಾಡ್
ಅವ ಅವ ಹಂಗಲ್ಲ, ಕಾಲ್ ಎತ್ತು ಇಟ್ಟ ಅಂದ್ರ ನನ್ನ ಮಗ ಓಡಿ ಹೋಗ್ಬಿಡ್ತಾನೆ. ಬೇಡ, ಗಂಡು ಮಕ್ಕಳು ಕೂಡ ಯಾಕೆ ಜಗಳ ಮಾಡ್ತೀನಿ ನೀನು?
ಹೇಳು, ನಾ ಸುಮ್ಮನ ಬಿಡಂಗಿಲ್ಲ,
ಏನ್ ಮಾಡಕ್ಕಿ ನೀನು? ಅಲ್ಲ, ಬರೀ ಬಾಯಾಗ ಏನಾದ್ರು
ಬಿಡ್ತೀನಿ ಅನ್ಕೊಂಡಿ? ಏನ್ ಹಂಗಂದ್ರ?
ಹಂಗಂದ್ರೆ ಏನಾದ್ರು ಐತ, ಛಲಕ್ ಗಿಲಕ್ ಐತ, ಮಂದಿ ಕುಂತ ಬಹಳ ಬೇಸತ್ ಕುಂತಾರ, ಇವಕ್ಕಿಗೆ ಯಾವಾಗ ಸುರು ಹಚ್ಕಂತಾಳ ಅಂತ.
ಅದ ಅದ
ಹಂಗಂತಿ?
ಹಾ,
ಈಗ ನೋಡ್ತಾರಲ್ಲೇ ಕರಿಯಪ್ಪ, ಅವನಿಗೆ ಹೇಳ ನಾನು ಹ್ಯಾಂಗ ಸ್ಟೆಪ್ ಹಾಕ್ತೀನಿ ಅಂದ್ರ ಹಾರ್ಕೊಂಡು ಹೋಗ್ಬೇಕವ.
ನೋಡ್ತಾ ಅಲ್ಲಿಂತ ನೋಡ ನೋಡ, ಆಡ್ ಏಬಸ ಅಳೆ ಮಾಡ್ತಾ.
ಹೊಡಿಲ ಮತ್ತ.
ಏನಾಗಿತ್ತ ಕುಣಿತಾಳೋ ಪತಕ ಈಗ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾಗಿತ್ತ ಕುಣಿತಾಳೋ ಪತಕ ತೈ ಮಾವ ಅಂದ್ರ ಬರ್ತಾ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಹೊಡಿಬೇಕ ಡ್ಯಾನ್ಸ ಹಗರತಿ ವಯಸ್ಸ ಬಿಟ್ಟಂಗ ರೇಸ ನೀ ಸೊಟ್ಟ ಎತ್ತಿ ಕುಣಸ ಸೊಟ್ಟ ಎತ್ತಿ ಕುಣಸ ಬಾದಾಮಿ ಪೀಸ ನಿನ್ನ ಮೇಲ ಮನಸ ದಿನ ಕಾಣ್ತಿದಿ ಕನಸ ವಯಸ್ಸ ಇದ್ದಾಗ ಮಾಡ್ಬಾಣಿ ಸರಸ. ಏನಾಗಿತ್ತ ಕುಣಿ ತಾಳಯ್ಯ ಪತಕ ತೈ ಮಾವ ಅಂದ್ರ ಬರ್ತ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಅದಿಗೊದಿ ಬಣ್ಣ ಜವಾರಿಯನ್ನ ಬಿಡುದಿಲ್ಲ ನಿನ್ನ ಹುತ್ತ ಹಿಡಿಸಿದಿ ನನ್ನ ಹರೆಯದ ಯವನ ಸೌಂದರ್ಯ ನೀನ ಪರಿಮಳ ನೀನ ಹುಡುಗಿ ಬಿಡುದಿಲ್ಲ ನಿನ್ನ ಯಾರು ಕಾಣೋದಿಲ್ಲ ನಿನ್ನ ತಾಯಿಯನ್ನ. ಏನಾಗಿತ್ತ ಕುಣಿ ತಾಳಯ್ಯ ಪತಕ ತೈ ಮಾವ ಅಂದ ಬರ್ತ ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಏ ಕಾರ್ಕೋನ ಕರಿಯಪ್ಪ, ನಮ್ಮಪ್ಪನಿಗ ಹಲ್ಕ ಅಂತ ಅಂದಿರ ಬಿಡಂಗಿಲ್ಲೋ?
ಏನ ಮಾಡ್ತೀನಿ ನೋಡ್ತೇನೆ,
ನಿಮ್ಮಿಬ್ರನ್ನ ಸುಮ್ಮನ ಬಿಡಂಗಿಲ್ಲ.
ಏನ ಮಾಡ್ಕೋತಿ ಮಾಡ್ಕೊ ಹೋಗ್ ಮಾಡ
ಏನು ಮಾಡ್ಕೊಂತೀನಿ, ಬರ್ತೀನಿ ನೋಡು. ನಮ್ಮಪ್ಪನ ಕರ್ಕೊಂಡು ಬಂದು ನಿಮ್ಮನ್ನ ಇಲ್ಲ ಅನಿಸ್ಬಿಡ್ತೀನಿ.
ಬಾ.
ಏನಿಲ್ಲ ಅಂತ.
ಇಂಥವ್ರು ಬಾಳ ಮಂದಿ ನೋಡ ರೀ.
ಕರೆಪ್ನವ್ರ ನೋಡಿದ್ರೇನ್ರಿ ಈಕಿ ದಿಮಾಕು ದೌಲತ್ ಹೆಂಗೈತಿ ಅಂತ ತಲೆ ಕೆಡ್ಸ್ಕೋಬೇಡ್ರಿ.
ಅಬ್ಬಾ, ಏನು ಹಾಡ್ಸ, ಭಾಳ ಆಯ್ತು ಭಾಳ ಆಯ್ತು. ಇಲ್ಲಪ್ಪ.
ಇವತ್ತಲ್ಲ ನಾಳೆ ಈಕಿ ಗರ್ವಭಂಗ ಮಾಡಿ ಈಕಿ ಕುರಳಿಗೆ ನಾನಾ ತಾಳಿ ಕಟ್ಟದೆ ಹೋದ್ರೆ ನಾನು ಯಾರು?
ಹಾ ಹಾ ಹಾ, ಯಾರು?
The great press reporter, one and only ಗುರುನೇ ಅಲ್ಲ ಮತ್ತ. ಆದ್ರ ಒಳಗ ನನಗೊಂದು ಬಾಡಿಗೆ ಮನಿ.
ಆತ ಆತ ಕೊಡ್ತೀನಿ, ಬಾಡಿಗೆ ಮನೆ ಕೊಡ್ಬೇಕನ್ನಿ ಕೊಡ್ತೀನಿ.
ಹೌದ್ರಿ.
ಆದ್ರ ಏನಾರ ಅಡ್ವಾನ್ಸ್ ಗಿಡ್ವಾನ್ಸ್ ಏನಾರ ಕೊಟ್ರ ಚಲೋ ಮನೆ ಹುಡ್ಕಾಕತಿ.
ಅಯ್ಯೋ ಶಿವನ, ಅಲ್ಲ ನೀವು ಅಡ್ವಾನ್ಸ್ ಕೇಳಂಗಾಗಿರಿ.
ಏ ಎಲ್ಲರೂ ಮುಂದೆ ಕೇಳೋದ, ಅದ ಫಸ್ಟಿಗೆ ಕೇಳೋದ ಅಡ್ವಾನ್ಸ್ ಕೊಡ್ಲೇಬೇಕು.
ಅಡ್ವಾನ್ಸ್ ಕೊಡ್ಲೇಬೇಕಾ? ಇಟ್ಕೋರಿ ಟೋಕನ್ ಅಡ್ವಾನ್ಸ್.
ಹೋಗೋ ನಾವು ನಾವು 1 ರೂಪಾಯಿ ಕೊಟ್ಟಿಲ್ಲ ಮಾರ, 1 ರೂಪಾಯಿ.
ಯಾಕ
ಆ ಕಟ್ಟು ಗಿಟ್ಟಿದ್ರೆ ತೆಗೆದುಕೊಳ್ಳು.
ರೀ ಕರಿಯಪ್ಪನವ್ರ, ನಮಗ್ ಅರ್ಜೆಂಟ್ ಬಿದ್ದೈತೆ ಅಂದ್ರೆ 1 2 ಅಂತ ನೋಡಬಾರ್ದು. ಯಾವ್ದ್ರಾಗ ಆಕೈತೆ ಅದ್ರಾಗ ಕೆಲಸ ಮುಗಿಸ್ಬೇಕು, ಅದ ಜಾಣತನ. ಅಂದಂಗ ನನ್ನ ಬಾಡಿಗೆ ಮನೆ ಮೊದಲು ಹುಡುಕ್ಬೇಕಾ ನೆನಪಿಂದ?
ಆತಾತ ಹುಡುಕ್ತೀನಿ ಹೇಳಿ, ಆತಾತ ಹುಡುಕ್ತೀನಿ.
ಹೌದು ಮತ್ತ ಫಸ್ಟ್ ಬೋಣಿಗೆನ ನಿಮ್ಗೆ ಹಾಲು ಕಾಸು ನಿಮ್ಗೆ ಕಾಪಿ ಮಾಡಿ ಕೊಡ್ತೇನೆ.
ಓ ಕಾಪಿ ಮಾಡಿಕೊಡ್ತೀರಾ?
ಹೌದ್ರಿ, ಬರ್ತೀನಿ ಮತ್ತ.
ಆತಾತ ಹುಡುಕೊಡ್ತೇನೆ, ಹೋಗ ಹೋಗ್ ಹೋಗ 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 ನನ್ನ ಮಗನ ಹೋಗಿ 1 ರೂಪಾಯಿ ಕೊಟ್ಟು ಇವಂಗ ಬಾಡಿಗೆ ಮನೆ ಕೊಡ್ತಾನೆ ಅಂತ. ನನಗೆ ಟೈಮ್ ಆಯ್ತು, ನಾನು ಇನ್ನು ಬರ್ತೀನಿ.